4ಗೆ ಸ್ವಾಗತ. ಇಂಡೋನೇಷಿಯನ್ ದ್ವೀಪಸಮೂಹದಲ್ಲಿ ಅರ್ಜುನನ ಆಕೃತಿಯನ್ನು ಸಹ ಕರೆಯಲಾಗುತ್ತದೆ ಮತ್ತು ದೀರ್ಘಕಾಲದವರೆಗೆ ಪ್ರಸಿದ್ಧವಾಗಿದೆ. ಅರ್ಜುನ ವಿಶೇಷವಾಗಿ ಜಾವಾ, ಬಾಲಿ, ಮಧುರಾ ಮತ್ತು ಲಾಂಬೋಕ್ ಪ್ರದೇಶಗಳಲ್ಲಿ ಜನಪ್ರಿಯನಾದನು. ಜಾವಾದಲ್ಲಿ ಮತ್ತು ನಂತರ ಬಾಲಿಯಲ್ಲಿ, ಕಾಕವಿನ್ ಅರ್ಜುನ ವಿವಾಹ, ಕಾಕವಿನ್ ಪಾರ್ಥಯಜ್ಞ ಮತ್ತು ಕಾಕವಿನ್ ಪಾರ್ಥಾಯನ, ಕಾಕಾವಿನ್ ಸುಭದ್ರ ವಿವಾಹ ಎಂದೂ ಕರೆಯುತ್ತಾರೆ. ಜೊತೆಗೆ, ಜಾವಾ ದ್ವೀಪದಲ್ಲಿನ ಹಲವಾರು ದೇವಾಲಯದ ಉಬ್ಬುಗಳಲ್ಲಿ ಅರ್ಜುನನು ಕಂಡುಬರುತ್ತಾನೆ. ಉದಾಹರಣೆಗೆ ಸುರವನ ದೇವಸ್ಥಾನ. ಜಗತ್ತಿನಲ್ಲಿ ಪ್ರಸಿದ್ಧ ವ್ಯಕ್ತಿ. ಅರ್ಜುನನ ವಯಾಂಗ್ ಆವೃತ್ತಿಯ ಕೆಲವು ಗುಣಲಕ್ಷಣಗಳು ಸಂಸ್ಕೃತದಲ್ಲಿ ಮಹಾಭಾರತ ಪುಸ್ತಕದ ಭಾರತೀಯ ಆವೃತ್ತಿಯಲ್ಲಿರುವ ಅರ್ಜುನನ ಗುಣಲಕ್ಷಣಗಳಿಗಿಂತ ಭಿನ್ನವಾಗಿರಬಹುದು. ಬೊಂಬೆಯಾಟದ ಜಗತ್ತಿನಲ್ಲಿ, ಅರ್ಜುನನನ್ನು ಪ್ರಯಾಣಿಸಲು, ಧ್ಯಾನ ಮಾಡಲು ಮತ್ತು ಕಲಿಯಲು ಇಷ್ಟಪಡುವ ನೈಟ್ ಎಂದು ವಿವರಿಸಲಾಗಿದೆ. ಪದೆಪೋಕನ ಸುಕಲಿಮದಲ್ಲಿ ರೇಸಿ ದ್ರೋಣರ ಶಿಷ್ಯರಲ್ಲದೆ, ಉಂಟರಾಯನ ವಿರಕ್ತಮಠದ ರೇಸಿ ಪದ್ಮನಾಭ ಅವರ ಶಿಷ್ಯರೂ ಆಗಿದ್ದಾರೆ. ಅರ್ಜುನನು ಗೋವಾ ಮಿಂಟರಾಗದಲ್ಲಿ ಬ್ರಾಹ್ಮಣನಾಗಿದ್ದನು, ಭಗವಾನ್ ಸಿಪ್ಟಾನಿಂಗ್ ಎಂಬ ಬಿರುದು. ಮಣಿಮಂತಕ ದೇಶದ ದೈತ್ಯ ರಾಜನಾದ ಪ್ರಭು ನಿವಾಟಕವಾಕನನ್ನು ನಾಶಮಾಡಲು ಅವನನ್ನು ದೇವತೆಗಳ ಶ್ರೇಷ್ಠ ನೈಟ್ ಮಾಡಲಾಯಿತು. ಅವನ ಸೇವೆಗಳಿಗಾಗಿ, ಅರ್ಜುನನು ದೇವಾ ಇಂದ್ರನ ಸ್ವರ್ಗದಲ್ಲಿ ರಾಜನಾಗಿ ಪಟ್ಟಾಭಿಷಿಕ್ತನಾದನು, ಕಿಂಗ್ ಕರಿಟಿನ್ ಎಂಬ ಬಿರುದು ಮತ್ತು ದೇವತೆಗಳಿಂದ ಮಾಂತ್ರಿಕ ಚರಾಸ್ತಿಗಳ ಉಡುಗೊರೆಯನ್ನು ಪಡೆದನು. ಅವುಗಳೆಂದರೆ, ಗೆಂಡೇವಾ, ಭಟರ ಇಂದ್ರನಿಂದ, ಅರ್ಧದದಲಿ ಬಾಣ, ಭಟರ ಕುವೇರನಿಂದ, ಕುಂಡಮಾಣಿಕ ಬಾಣ, ನಿಂದ. ಭಟರ ನಾರದ. ಭರತಯುದ್ಧ ಯುದ್ಧದ ನಂತರ, ಅರ್ಜುನನು ಹಿಂದಿನ ಜಯದ್ರಥ ಸಾಮ್ರಾಜ್ಯವಾದ ಬನಕೆಲಿಂಗ್ ರಾಜ್ಯದಲ್ಲಿ ರಾಜನಾದನು. ಅರ್ಜುನನು ಬುದ್ಧಿವಂತ ಮತ್ತು ಬುದ್ಧಿವಂತ ಸ್ವಭಾವವನ್ನು ಹೊಂದಿದ್ದಾನೆ, ಶಾಂತ, ಆತ್ಮಸಾಕ್ಷಿಯ, ಸಭ್ಯ, ಧೈರ್ಯಶಾಲಿ ಮತ್ತು ದುರ್ಬಲರನ್ನು ರಕ್ಷಿಸಲು ಇಷ್ಟಪಡುತ್ತಾನೆ. ಅವರು ಅಮರ್ತಾ ರಾಜ್ಯದ ಪ್ರದೇಶದೊಳಗೆ ಮಧುಕರ ಡಚಿಯನ್ನು ಮುನ್ನಡೆಸುತ್ತಾರೆ. ಜಾವಾದ ಹಳೆಯ ಪೀಳಿಗೆಗೆ, ಅವರು ಇಡೀ ಮನುಷ್ಯನ ಸಾಕಾರವಾಗಿದ್ದರು. ಯುಧಿಷ್ಠಿರನಿಗಿಂತ ಬಹಳ ಭಿನ್ನ, ಅವನು ನಿಜವಾಗಿಯೂ ಪ್ರಪಂಚದ ಜೀವನವನ್ನು ಆನಂದಿಸಿದನು. ಅವನ ಪ್ರೀತಿಯ ಸಾಹಸಗಳು ಯಾವಾಗಲೂ ಜಾವಾನೀಸ್ ಅನ್ನು ವಿಸ್ಮಯಗೊಳಿಸುತ್ತವೆ, ಆದರೆ ಅವನು ಯಾವಾಗಲೂ ಮಹಿಳೆಯರನ್ನು ಬೆನ್ನಟ್ಟುವ ಡಾನ್ ಜುವಾನ್ಗಿಂತ ಭಿನ್ನ. ಅರ್ಜುನನು ಎಷ್ಟು ಪರಿಷ್ಕೃತ ಮತ್ತು ಸುಂದರನಾಗಿದ್ದನೆಂದರೆ ರಾಜಕುಮಾರಿಯರು ಮತ್ತು ಕಾಯುತ್ತಿರುವ ಮಹಿಳೆಯರು ತಕ್ಷಣವೇ ತಮ್ಮನ್ನು ಅರ್ಪಿಸಿಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಅವರಿಗೆ ಗೌರವ ಸಿಗುತ್ತದೆಯೇ ಹೊರತು ಅರ್ಜುನನಲ್ಲ. ಅವನು ವ್ರೆಕುದಾರನಿಗಿಂತ ಬಹಳ ಭಿನ್ನ. ಅವರು ಆಕರ್ಷಕವಾದ ದೇಹ ಮತ್ತು ಸೌಮ್ಯತೆಯನ್ನು ಪ್ರದರ್ಶಿಸಿದರು, ಅದು ಎಲ್ಲಾ ತಲೆಮಾರುಗಳ ಜಾವಾನೀಸ್ನಿಂದ ಮೆಚ್ಚುಗೆ ಪಡೆದಿದೆ. ಅರ್ಜುನನಿಗೆ ಇತರ ಶಕ್ತಿಶಾಲಿ ಚರಾಸ್ತಿಗಳಿವೆ. ಇತರವುಗಳಲ್ಲಿ, ಕಿಯಾಯ್ ಕಲಾನಾದ ಕೆರಿಸ್ ಅನ್ನು ಘಟೋತ್ಕಾಕನಿಗೆ ನೀಡಲಾಯಿತು, ಅವನು ದೇವಿ ಗೋವಾ, ಅರ್ಜುನನ ಮಗ, ಸಂಗಕಲಿ ಬಾಣ, ರೇಸಿ ದ್ರೋಣನಿಂದ, ಚಂದ್ರನಿಲ ಬಾಣ, ಶೀರ್ಷ ಬಾಣ, ಸರ್ವೋತ್ತಮ ಕಿಯಾಯ್ ಬಾಣ, ಪಶುಪತಿ ಬಾಣ, ಇದರಿಂದ ಬಟಾರ ಗುರು, ಪನಾಹ್ ನರಕಾಬಾಲಾ, ಬಾಣ ಅರ್ಧದಲಿ, ಕೇರಿಸ್ ಕಿಯಾಯ್ ಬರುನಾ, ಕೇರಿಸ್ ಪುಲಂಗೇನಿ, ಅಭಿಮನ್ಯುವಿಗೆ ನೀಡಲಾಗಿದೆ, ಟೆರೊಂಪೆಟ್ ದೇವನಾಟ, ಜಾಯಿಂಕಾಟನ್ ಎಣ್ಣೆಯಿಂದ ತುಂಬಿದ ಕಪ್ಯು, ಪ್ರಿಂಗ್ಸೆಂಡಾನಿ ಆಶ್ರಮದಿಂದ ಭಗವಾನ್ ವಿಲಾವುಕ್ನಿಂದ ನೀಡಲ್ಪಟ್ಟಿದೆ, ಮತ್ತು ಕೈ ಪಾಮುಕ್ನೊಂದಿಗೆ ಸಿಪ್ಟಾವಿಲಾಹಾ ಕುದುರೆ.
ಅರ್ಜುನನು ಶ್ರೇಷ್ಠತೆಯನ್ನು ಸಂಕೇತಿಸುವ ಬಟ್ಟೆಗಳನ್ನು ಹೊಂದಿದ್ದಾನೆ, ಅವುಗಳೆಂದರೆ ಕಂಪು ಅಥವಾ ಲಿಮರ್ಸಾವೊ ಬಟ್ಟೆ, ಲಿಮಾರ್ಕಟಂಗಿ ಬೆಲ್ಟ್, ಮಿನಾಂಗ್ಕಾರ ಗೆಲುಂಗ್, ಚಂದ್ರಕಾಂತ ನೆಕ್ಲೇಸ್ ಮತ್ತು ಮುಸ್ತಿಕಾ ಅಂಪಾಲ್ ರಿಂಗ್, ಹಿಂದೆ ಪರಂಗೆಲುಂಗ್ ರಾಜ್ಯದ ರಾಜ ಏಕಲಯ ರಾಜನಿಗೆ ಸೇರಿದ್ದ. ಅಮೇರಿಕನ್ ಖಗೋಳಶಾಸ್ತ್ರಜ್ಞ ಟಾಮ್ ಗೆಹ್ರೆಲ್ಸ್ ಕಡಿಮೆ ಇಳಿಜಾರು, ಕಡಿಮೆ ವಿಕೇಂದ್ರೀಯತೆ ಮತ್ತು ಭೂಮಿಯಂತಹ ಕಕ್ಷೆಯ ಅವಧಿಯನ್ನು ಹೊಂದಿರುವ ಕ್ಷುದ್ರಗ್ರಹಗಳ ವರ್ಗವನ್ನು ಅರ್ಜುನ ಕ್ಷುದ್ರಗ್ರಹಗಳು ಎಂದು ಹೆಸರಿಸಿದ್ದಾರೆ. ಅಂತ್ಯ ಚೌಕಾಕಾರದ ಆವರಣ. ಅರ್ಜುನ ಪ್ರಶಸ್ತಿಯನ್ನು ಪ್ರತಿ ವರ್ಷ ಭಾರತದಲ್ಲಿ ಪ್ರತಿ ರಾಷ್ಟ್ರೀಯ ಕ್ರೀಡೆಯಲ್ಲಿ ಒಬ್ಬ ಪ್ರತಿಭಾವಂತ ಕ್ರೀಡಾಪಟುವಿಗೆ ನೀಡಲಾಗುತ್ತದೆ. ಅರ್ಜುನ್ ಭಾರತೀಯ ಸೇನೆಗಾಗಿ ಅಭಿವೃದ್ಧಿಪಡಿಸಿದ ಮೂರನೇ ತಲೆಮಾರಿನ ಮುಖ್ಯ ಯುದ್ಧ ಟ್ಯಾಂಕ್ ಆಗಿದೆ. ಅಂತ್ಯ ಚೌಕಾಕಾರದ ಆವರಣ. ಮಾಯಿಲ್ ಪೀಲಿ ತುಕ್ಕಂ ಕೇರಳದ ದೇವಾಲಯಗಳಲ್ಲಿ ನಡೆಸಲಾಗುವ ನೃತ್ಯದ ಒಂದು ಧಾರ್ಮಿಕ ಕಲೆಯಾಗಿದೆ. ಅವರ ನೃತ್ಯ ಸಾಮರ್ಥ್ಯಗಳಿಗೆ ಗೌರವವಾಗಿ ಇದನ್ನು ಅರ್ಜುನ ನೃತ್ಯಂ, ಅರ್ಜುನನ ನೃತ್ಯ, ಎಂದೂ ಕರೆಯಲಾಗುತ್ತದೆ. ಅರ್ಜುನ ಕೂಡ ಮೊಬೈಲ್ ಗೇಮ್ ಫೇಟ್ ಗ್ರ್ಯಾಂಡ್ ಆರ್ಡರ್ನಲ್ಲಿ ಬಿಲ್ಲುಗಾರ ವರ್ಗದ ಸೇವಕ. ಅವನು ಇ ಪ್ಲುರಿಬಸ್ ಯುನಮ್ ಕಥೆಯ ಅಧ್ಯಾಯದಲ್ಲಿ ಸಣ್ಣ ಪ್ರತಿಸ್ಪರ್ಧಿಯಾಗಿದ್ದು, ಅಲ್ಲಿ ಅವನು ಮತ್ತೆ ಕರ್ಣನೊಂದಿಗೆ ಹೋರಾಡಲು ಬಯಸುತ್ತಾನೆ. ಅರ್ಜುನನು ಫೇಟ್, ಸಮುರಾಯ್ ರೆಮಿನಾಂಟ್ ಆಟದಲ್ಲಿ ರಾಕ್ಷಸ ಬಿಲ್ಲುಗಾರ ಸೇವಕನಾಗಿಯೂ ಸಹ ನಾಯಕ ಅಯ್ಯೊರಿಯಿಂದ ನೇಮಕಗೊಳ್ಳುವ ಸೇವಕರಲ್ಲಿ ಒಬ್ಬನಾಗಿ ಕಾಣಿಸಿಕೊಳ್ಳುತ್ತಾನೆ. ಸ್ಟೀವನ್ ಪ್ರೆಸ್ಫೀಲ್ಡ್ನ 1995 ರ ಪುಸ್ತಕ the legend of Bagger Vance ಮತ್ತು ಅದರ 2000 ರ ಚಲನಚಿತ್ರ ರೂಪಾಂತರ, ರಣುಲ್ಫ್ ಜುನುಹ್ನಲ್ಲಿನ ನಾಯಕ ಅರ್ಜುನ, ಆರ್. ಜುನುಹ್, ಅನ್ನು ಆಧರಿಸಿದೆ.